Prajwal revannaಗೆ rape caseನಲ್ಲಿ ಜೀವಾವಧಿ ಶಿಕ್ಷೆ. court ತೀರ್ಪಿನಲ್ಲಿ ಸಂಸ್ಕೃತ ಶ್ಲೋಕದ ಬಗ್ಗೆ ಉಲ್ಲೇಖಿಸಿದ್ದಾರೆ. ಯತ್ರ ನಾರ್ಯಸ್ತು ಪೂಜಂತೆ ರಮಂತೆ ತತ್ರ ದೇವತಃ, ಯತ್ರೈತಾಸ್ತು ಪೂಜಂತೆ ಸರ್ವಾಸ್ತ್ರ ಫಲಾಹ ಕ್ರಿಹ. court ತೀರ್ಪಿನ ಮೊದಲ ಸಾಲಿನಲ್ಲೇ ಶ್ಲೋಕದ ಉಲ್ಲೇಖವನ್ನ ಮಾಡಲಾಗಿದೆ. ಈ ಸಂಸ್ಕೃತ ಶ್ಲೋಕ ಅರ್ಥ ಕೊಡೋದು ಇಷ್ಟೇ. ಎಲ್ಲಿ ಮಹಿಳೆಯನ್ನ ಗೌರವಿಸ್ತಾರೋ, ಎಲ್ಲಿ ಮಹಿಳೆಯರಿಗೆ ಪೂಜಿಸಲಾಗುತ್ತೋ, ಪೂಜನೀಯ ಭಾವನೆಯಲ್ಲಿ ಎಲ್ಲಿ ಮಹಿಳೆಯರನ್ನ ನೋಡ್ತಾರೋ ಅಲ್ಲಿ ಸಾಕ್ಷಾತ್ ದೇವರೇ ನೆಲೆಸಿರ್ತಾನೆ ಅನ್ನೋದನ್ನು ಹೇಳುತ್ತೆ. ಇದು ಭಾರತೀಯ ಸಮಾಜದ ಸಾಮಾಜಿಕ ರಚನೆಯ ಮೂಲ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಹಿಳೆಯರ ಅಶ್ಲೀಲ ಫೋಟೋಗಳು ವೈರಲ್ ಆಗಿದ್ವು. ಪೆನ್ ಡ್ರೈವ್ ಮೂಲಕ ಅಶ್ಲೀಲ ವಿಡಿಯೋಗಳನ್ನ ಹಂಚುವ ಮೂಲಕ ಸಮಾಜದಲ್ಲಿ ಭಯ ಸೃಷ್ಟಿಸಿ ವಿನಾಶ ಉಂಟು ಮಾಡುವಂತೆ ಇತ್ತು. ಇದರಿಂದ ಸರ್ಕಾರ ವಿಶೇಷ ತನಿಖಾ ತಂಡವನ್ನು ರಚಿಸೋಕೆ ಕಾರಣವಾಯಿತು. ಎಸ್ಐಟಿ ರಚನೆಯ ನಂತರ ಹಲವಾರು ದೂರುಗಳು ದಾಖಲಾಗಿದೆ. ಅಂತಹ ಒಂದು ಸಂತ್ರಸ್ತೆ ದೂರು ಪ್ರಸ್ತುತ ವಿಚಾರಣೆಯಲ್ಲಿ ಇದೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ತೀರ್ಪಿನಲ್ಲಿ ಇದನ್ನ ಉಲ್ಲೇಖವನ್ನ ಮಾಡಲಾಗಿದೆ. ಹೆಣ್ಣು ಮಕ್ಕಳಿಗೆ ಗೌರವ ಕೊಡಬೇಕು, ಹೆಣ್ಣು ಮಕ್ಕಳನ್ನ ಪೂಜ್ಯನೀಯ ಭಾವನೆಯಲ್ಲಿ ಕಾಣಬೇಕು. ಆದ್ರೆ ಈತ ಕಾಮಾಂಧನಾಗಿ ವರ್ತಿಸಿದ್ದ, ಹೆಣ್ಣು ಮಕ್ಕಳಿಗೆ ಗೌರವ ಕೊಟ್ಟಿರ್ಲಿಲ್ಲ, ಹೆಣ್ಣು ಮಕ್ಕಳನ್ನ ದುರ್ಬಳಕೆ ಮಾಡ್ಕೊಂಡಿದ್ದ ತನ್ನ ಅಧಿಕಾರವನ್ನ ಬಳಸಿಕೊಂಡು. ಎಲ್ಲಿ ಹೆಣ್ಣು ಮಕ್ಕಳು ಕಣ್ಣೀರ್ ಹಾಕ್ತಾರೋ, ಶಾಪ ಹಾಕ್ತಾರೋ, ಶಪಿಸ್ತಾರೋ ಅಲ್ಲಿ ಇಂಥ ಮೂರ್ಖರಿಗೆ ಇಂಥದ್ದೇ ಶಿಕ್ಷೆ ಆಗುತ್ತೆ ಅನ್ನೋದನ್ನ ತಿಳಿಸಲಾಗ್ತಾ ಇದೆ. Prajwal revannaಗೆ rape caseನಲ್ಲಿ ಜೀವಾವಧಿ ಶಿಕ್ಷೆ. ಒಟ್ಟು ನಾನೂರ ಎಂಬತ್ತು ಪುಟಗಳ ಸುದೀರ್ಘ ತೀರ್ಪು ಪ್ರಕಟ. ತೀರ್ಪಿನಲ್ಲಿ ಸಂಸ್ಕೃತ ಶ್ಲೋಕ ಉಲ್ಲೇಖಿಸಿದ್ದಾರೆ ನ್ಯಾಯಾಧೀಶರು. ಧರ್ಮವನ್ನ ಕಾಪಾಡಿದವರಿಗೆ ಧರ್ಮ ಕಾಪಾಡುತ್ತೆ ಅಂತ ಜಡ್ಜ್ ಹೇಳಿರೋದು. ಧರ್ಮ ಅಂದ್ರೆ ಕಾನೂನು, ರಾಜರಿಗೆ ರಾಜ. ಧರ್ಮ ಅಂದ್ರೆ ಕಾನೂನಿಗಿಂತ ಯಾರೂ ದೊಡ್ಡವರಲ್ಲ. ತೀರ್ಪಿನ ನಾನೂರ ಐವತ್ತೇಳನೇ ಪುಟದಲ್ಲಿ ಧರ್ಮದ ಬಗ್ಗೆ ಉಲ್ಲೇಖಿಸಲಾಗಿದೆ. ಧರ್ಮವನ್ನ ರಕ್ಷಿಸಿದವರಿಗೆ ಧರ್ಮ ರಕ್ಷಿಸುತ್ತದೆ, ಧರ್ಮವನ್ನ ನಾಶ ಮಾಡುವವರು ಅವರೇ ನಾಶವಾಗ್ತಾರೆ. ತೀರ್ಪಿನ ನಾನೂರ ಅರವತ್ತೆರಡನೇ ಪುಟದಲ್ಲಿ ಈ ಬಗ್ಗೆ ಕೂಡ ಉಲ್ಲೇಖ ಮಾಡಲಾಗಿದೆ. ಧರ್ಮವನ್ನ ರಕ್ಷಿಸುವವರಿಗೆ ಧರ್ಮವೂ ಕೂಡ ರಕ್ಷಣೆ ಕೊಡುತ್ತೆ ಅಂತ. ಯಾರು ಧರ್ಮವನ್ನ ನಾಶ ಮಾಡ್ತಾರೋ ಅಂಥವ್ರನ್ನ ಧರ್ಮ ಕೂಡ ಸರ್ವನಾಶ ಮಾಡುತ್ತೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಸೊ ನಾವು ಧರ್ಮ ಅಂದಿದ ತಕ್ಷಣ ಕೆಲವೊಂದಷ್ಟು ವಿಚಾರಗಳಿದೆ, ಅದನ್ನ ಪಾಲನೆ ಮಾಡ್ಬೇಕಾಗತ್ತೆ. ನಾವು ಇನ್ನೆಲ್ಲೋ ಪೂಜೆ ಮಾಡಿಸ್ಕೊಂಡು ನಾವು ವಿಪರೀತವಾಗಿ ದೇವ್ರನ್ನ ನಂಬ್ತೀವಿ, ಎಲ್ಲ ದೇವಸ್ಥಾನಕ್ಕೆ ಹೋಗ್ತೀವಿ, ಎಲ್ಲ ದೇವ್ರಿಗೂ ಕೈ ಮುಗಿತೀವಿ, ಎಲ್ಲ ದೇವ್ರಿಗೂ ಲಿಂಬೆ ಹಣ್ಣನ್ನು ಇಟ್ಕೊಂಡು ಹೋಗ್ತೀವಿ ಅನ್ನೋದು ಬೇರೆ. ಧರ್ಮ ಪಾಲನೆ ಅನ್ನೋದೇ ಒಂದು ಇದೆಯಲ್ಲ, ಆ ಧರ್ಮ ಪಾಲನೆ ಅನ್ನೋದೇ ಬೇರೆ. ಇಲ್ಲಿ ಆ ಧರ್ಮವನ್ನ ಮಾಡಿ ಅಲ್ಲಿ ಮನೇಲಿ ನಾವು ಫೋಟೋಕ್ಕೆ ಪೂಜೆ ಮಾಡ್ತೀವಿ ಅಂದ್ರೆ ಅದು ನಡೆಯಲ್ಲ. ಸೊ ಯಾರ್ಯಾರು ಧರ್ಮವನ್ನ ಪಾಲಿಸ್ತಾರೋ, ಆ ಧರ್ಮವನ್ನು ರಕ್ಷಿಸ್ತಾರೋ ಅಂಥವ್ರನ್ನ ಧರ್ಮ ಕೂಡ ರಕ್ಷಿಸುತ್ತೆ ಅನ್ನೋದನ್ನ ಇಲ್ಲಿ ಉಲ್ಲೇಖಿಸಲಾಗಿದೆ.